ಏನಾಗ್ತದೆ ಅಂತ ಇಷ್ಟೆಲ್ಲ ನಮ್ಮ ಪರಿಹಾರ ಇದೆಯಲ್ಲ, ನಮ್ಗೆ ಭಾಳ ಖುಷಿ. ಉತ್ತರ ಕರ್ನಾಟಕದಾಗ ಅಟ್ಲೀಸ್ಟ್ 6 ತಿಂಗಳಿಗೆ ಒಂದ್ಸಲ, ವರ್ಷಕ್ಕೆ ಒಂದ್ಸಲ ನಾವೆಲ್ಲರೂ ಕಲ್ತ್ರೆ ಭಾಳ ಖುಷಿ ಆಗುತ್ತೆ. ಒಬ್ಬರಿಂದ ಒಬ್ಬರಿಗೆ ಸಂಬಂಧಕ್ಕಿಂತಲೂ ಹೆಚ್ಚಿದ್ದಿರ್ತದೆ, ಅಣ್ತಂಬ್ರಕ್ಕಿಂತಲೂ ಜಾಸ್ತಿ ಇದ್ದಿರ್ತಾರೆ. ಯಾವ್ದಾವ್ದು ಅಂತಂತಂದ್ರೆ ಅಣ್ತಂಬ್ರ ದ್ವೇಷ ಬರ್ಬೋದು, ಇಲ್ಲಿ ಸೋದರ ಮಹತ್ವದೊಳಗೆ ದ್ವೇಷ ಬರಕ್ ಸಾಧ್ಯನೇ ಇಲ್ಲ.
ಖಂಡಿತ ಖಂಡಿತ ಹೇಳಿ, ಖಂಡಿತ ಹೇಳಿ
ಇದೆಲ್ಲ ನಮ್ಮ ಪಾಂಡವರ ಸೈನ್ಯ,
ಹೌದು ಸರ್, ಹೌದು ಸರ್,
ಹೇಳಿ
ನಾವು ಕುಂತಿ ಪುತ್ರರು.
ಹೌದು ಸೂಪರ್.
ಇಲ್ಲೇ ನಮ್ಮ ಹತ್ರ ಏನಂತಂತಂದ್ರ ಏನೂ ಇಲ್ಲೇ ಇಲ್ಲ. ನಮ್ಮದು ಅನ್ನೋದು ವೈದ್ಯ ಹೊರತಾಗಿ ನಂದು ಅನ್ನೋದು ಏನೂ ಇಲ್ಲೇ ಇಲ್ಲ.
ಖಂಡಿತ ಖಂಡಿತ ಹೇಳಿ ಹೇಳಿ ಮುಕ್ತವಾಗಿ ಹೇಳಿ.
ಹೌದೌದು ಸರ್, ಖಂಡಿತ.
ಅದಕ್ಕೆ ಏನಾಗುತ್ತೆ ಅಂತಂತಂದ್ರೆ ಎಲ್ಲದಕ್ಕೂ ನಿಮ್ಮ ಇದು ನಂಗೆ ತುಂಬಾ ಇದಾಯ್ತು. ಏನ ಕೆಲವಿಷ್ಟು ವರ್ಡ್ಸ್ಗಳು ಓಪನ್ ಓಪನ್ ಕೆಲವಿಷ್ಟು ವಿಷಯಗಳನ್ನು ಏನಾಗ್ತದೆ ಅಂತಂತಂದ್ರೆ ನಾ ಏನು ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ. ಬಿಸ್ನೆಸ್ ಇತ್ತು, ಬಟ್ ಏನಾಗ್ತದೆ ಅಂತಂದ್ರೆ ಅಷ್ಟು ಡೆವಲಪ್ ಆಗೋದಿಲ್ಲ, ಚಾನ್ಸಸ್ ಇಲ್ಲ ಅಂತ. ಈ ಕಾಂಪಿಟಿಷನ್ ತುಂಬಾ ಇದೆ, ಫಾರ್ಮಸ್ಯೂಟಿಕಲ್ ಬಿಸ್ನೆಸ್ ಇದೆ. ಬಟ್ ಗುರುಗಳು ಕೆಲವಷ್ಟು ಐಡಿಯಾಗಳನ್ನು ಕೊಟ್ಟರು, ಕೆಲವಷ್ಟು ವಿಷಯಗಳನ್ನು ಇದು ಮಾಡಿದ್ರು. ಆ ಡಿಸಿಪ್ಲಿನ್ ಏನಾಗ್ತದೆ ಅಂತಂತಂದ್ರೆ ನಾನು ಅಡಾಪ್ಟ್ ಆದೆ. ನನ್ಗೆ ಗೊತ್ತಿರ್ಲಾರ ಅದು ಕರ್ಕೊಂಡು ಹೋಯ್ತು. ಅದು thanks to sir, ನಿಮ್ಗೆ ಎಷ್ಟು ಗ್ರ್ಯಾಟಿಟ್ಯೂಡ್ ಹೇಳಿದ್ರು ಸಾಲಲ್ಲ.
ಇಲ್ಲ
Thank you very very much. ಆಮೇಲೆ ನಾನು ಆ ಸರ್ದು ಭಾಳ ನೋಡ್ತಾ ಇದ್ದೆ,
ಜಗದೀಶ್ ಬಾವಿ ಕಟ್ಟೆ.
ಯಾಕಂತಂತಂದ್ರೆ ಅವರು ಯಾವಾಗಲೂ ನೀವು ಹೇಳ್ತಾ ಇದ್ರು ಅಷ್ಟೆಲ್ಲ ಟ್ಯಾಬ್ಲೆಟ್ ತಗೊಂತಾ ಇದ್ರು. ಇವತ್ತು ಸರ್ ನಾವು ಫಾರ್ಮಾ ಫೀಲ್ಡ್ ಒಳಗೆ ಅದೀವಿ ಅಂತಂತಂದ್ರು ಸರ್, ಇವತ್ತು ಎಲ್ತದ್ದು ಒಂದ್ಸಲ ಮನುಷ್ಯ ಮೆಂಟಲಿ ಸ್ವಲ್ಪ ಡಿಸಪೇರ್ ಅಂತಂತಂದ್ರೆ ಒಳ್ಳೆ ಅಷ್ಟು ಮೆಂಟಲಿ ತಾಕತ್ ಬರೋಕೆ ಭಾಳ ಇದಾಗುತ್ತೆ. ಬ್ರಹ್ಮಾಂಡ ನಿಮಗೆ ಕೊಟ್ಟಿದ್ದಕ್ಕೆ ತುಂಬಾ thank you sir. But ಗುರುಗಳದ್ದು ಆಶೀರ್ವಾದ ಇರಲಿ. ನಂದು 1 crores years turn ಓವರ್ನ ಕ್ರಾಸ್ ಆಗಿದೆ ಲಾಸ್ಟ್ ಮಂತ್. ಮತ್ತು ಒಂದು ಸ್ಟೇಟ್ಗೆ ಇನ್ಚಾರ್ಜ್ ಜೋನಲ್ ಬಿಸ್ನೆಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀನಿ. ಸೊ ಈ ಸೂನ್ ಒಂದು ಕಂಪನಿ ಗುರುಗಳ ಮಾರ್ಗದರ್ಶನದೊಳಗೆ ಒಂದು ಕಂಪ್ನಿ ಒಳಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ also is joining, but
super sir, ಹೇಳಿ.
pharmaceutical company. But ಏನಂತ ಸಮ್ ಪ್ರೊಸೀಜರ್ ಇದೆ ಸರ್, ಎಲ್ಲ ಹೇಳಿದ್ದಾರೆ ಅದನ್ನೆಲ್ಲ ಮಾಡೋದಕ್ಕೆ. I will do it that one also. Thank you very much sir.
ಇಲ್ಲ,
ನನಗೇನಾಗುತ್ತೆ ಅಂತಂದ್ರೆ ಈ ನಮ್ಮ ಪರಿಹಾರ ನೋಡಿ ಭಾಳ ಖುಷಿ ಆಗಿದೆ.
ನೋ ಪ್ರಾಬ್ಲಮ್.
ಯಾಕಂತಂತಂದ್ರೆ ಇವ್ರನ್ನ ನಾವು ಯಾವಾಗಲೂ ಬಿಡಂಗಿಲ್ಲ ಸರ್. ನಾವು ಗ್ರೂಪ್ ಮಾಡ್ಕೊಂಡು, ಯಾಕಂತಂದ್ರೆ ಪ್ರತಿಯೊಬ್ಬರು ಬೆಳಿಬೇಕು, ನಾವು ಬೆಳಿಬೇಕು, ಅವರು ಬೆಳಿಬೇಕು.
ಖಂಡಿತ ಖಂಡಿತ.
ಮತ್ತು ಅವ್ರ ಕಡೆನೂ ತುಂಬಾ ಪ್ರತಿಭೆ ಇರ್ತೈತಿ. ಪ್ರತಿಯೊಬ್ಬರನ್ನು ಒಬ್ರನ್ನೊಬ್ಬರು ಅನುಸರಿಸ್ಕೊಂಡು ಹೋಗ್ತೀವಿ.
ಎಸ್.
ಗೋ ಟುಗೆದರ್ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ ಸರ್.